ಆ, ಮುಳಬಾಗಿಲಿನ ಸಮಸ್ತ ವಿಶ್ವಕರ್ಮ ಬಂಧುಗಳಿಗೆ ವಂದಿಸುತ್ತಾ, ಏನಿದು ಈ ದಿನ ನಾವು ವಿಶ್ವಕರ್ಮ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜದ ವತಿಯಿಂದ ನಡೆಯುತ್ತಿರುವಂತಹ ಚುನಾವಣೆಗೆ ಅಭ್ಯರ್ಥಿಯಾಗಿ ನಮ್ಮ ಶಿವಾರಪಟ್ಟಣದ ಪುರುಷೋತ್ತಮಾಚಾರ್ಯನ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಅವ್ರ ಮುಖಾಂತರ ನಾವು ಕಾಳಮ್ಮನವ್ರ ದೇವಸ್ಥಾನದಲ್ಲಿ ಬಂದು ಈ ದಿನ ನಿಮ್ಮ ಮುಂದೆ ಎಲ್ಲ ನಾವು ಆ, ಇದ್ದು ಅಭ್ಯರ್ಥಿನ ಗೆಲುವಿಗೋಸ್ಕರ ತಮ್ಮಲ್ಲಿ ಮತದಾನದ ಅಪೇಕ್ಷೆಗಾಗಿ ಬಂದಿದ್ದೀವಿ. ಈ ಕ್ಷೇತ್ರದಲ್ಲಿ ಮ- ಮುಳಬಾಗಿಲಿನಲ್ಲಿ ಮುಷ್ಟೂರು, ಹೆಬ್ಬಣಿ ಮತ್ತು ಯಲವಾರ, ಕೋಡಳ್ಳಿ ಇನ್ನು ಅನೇಕ ಗ್ರಾಮಗಳಿಂದ ಈ ಬ ಈ ಸದಸ್ಯತ್ವ ಅಭಿಯಾನ ನಡೆದಿದೆ. ಮೊದಲೇ ಯಾವಾಗ ಒಂದು ಬಂದು ಇದನ್ನು ಮಾಡಿಕೊಟ್ಟಿದ್ದಾರೆ. ಈ ರೀತಿ ಒಂದು I D ಕಾರ್ಡನ್ನ ನೀವು ಹೊಂದಿರ್ತೀರಿ. ಹೊಂದಿರೋರು ದಯಮಾಡಿ ಈ ಸತಿ ನೀವು ಬಂದು ಇದಕ್ಕೆ ನಮ್ಮ ಭಾನುವಾರ ಇಪ್ಪತ್ತೈದನೇ ತಾರೀಕು ನಡೆಯುವಂತಹ ಒಂದು ಮತದಾನದಲ್ಲಿ ಶಿವಾರಪಟ್ಟಣದಲ್ಲಿ ನಡೀತಾ ಇದೆ, ಕಾಳಕಾಂಬ ಕ- ಕಮಟೇಶ್ವರ ದೇವಸ್ಥಾನದ ಆವರಣದಲ್ಲಿ ನಡೀತಾ ಇದೆ. ದಯಮಾಡಿ ಭಾಗವಹಿಸಿ ಇದರಲ್ಲಿ ನೀವು ಮತದಾನ ಮಾಡಿ ನಮ್ಮ ಅಭ್ಯರ್ಥಿನ ಗೆಲ್ಲಿಸಿ. ಮುಂದಿನ ದಿನಗಳಲ್ಲಿ ಇಲ್ಲಿ ಯಾರ್ಯಾರು ಮಿಸ್ ಆಗಿದ್ದಾರೆ ಅಭ್ಯರ್ಥಿಗಳು, ಏನು ಸದಸ್ಯರ ಅಭಿಯಾನ ಏನು ನಾವು ಮಾಡಿದ್ದಾರೆ, ಅದನ್ನು ಇನ್ನಷ್ಟು ನಾವು ಹೆಚ್ಚಾಗಿ ಮಾಡಿ ಜಿಲ್ಲೆಯಾದ್ಯಂತ ನಮ್ಮ ಸಮ ವಿಶ್ವಕರ್ಮ ಬಂಧುಗಳಿಗೆ ಈ ಒಂದು ಸದಸ್ಯತ್ವ ಅಭಿಯಾನ ಮಾಡಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆ, ಮತದಾನ ಮಾಡಿ ರಾಜ್ಯ ಮಟ್ಟದ ಒಂದು ಸಂಘಟನೆಗೆ ನಾವು ಒತ್ತು ಕೊಟ್ಟು ಅಲ್ಲಿ ನಮ್ಮ ಪ್ರತಿನಿಧಿಗಳನ್ನ ನೇಮಿಸುವಂಥ ಕೆಲಸ ನೀವು ಮಾಡಿಕೊಡ್ಬೇಕು. ನಾವೆಲ್ಲ ಸೇರಿ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.